ಇವೆಲ್ಲವೂ ಕವಿಗಳು ಹಿಂಗಿರಬಹುದು ಅಂತ ಯೋಚನೆ ಮಾಡಿದ್ ಇವನ್ನೆಲ್ಲ ನೋಡಿದ ಮೇಲೆ ಈಗ ನಮ್ಮ ಕಲ್ಪನೆಗೆ ನಾವೇ ತಂದುಕೊಂಡ ಆ ತೇಜಸ್ವಿ ಪುರುಷನನ್ನ ನಾವ್ ಇಮ್ಯಾಜಿನ್ ಮಾಡಿದ್ರೆ ನಮ್ಮ ರಾಮ ನಮ್ಮ ಕಣ್ಣೆದುರಿಗೆ ಸೃಷ್ಟಿ ಅಂತ, ರಾಮ ಸೃಷ್ಟಿಯಾಗೋದು ಹಿಂಗೆ ಅಂತ. ಈ ತರದ ಅದ್ಭುತವಾದ ಆ ಅಧ್ಯಾಯ ಪೂರ್ತಿ ರಾಮನ ಟ್ರೇಲರ್. ರಾಮ ಬಂದೇ ಬರದೇ ಇಲ್ಲ, ಬರೀ ಅವ್ನ ಟ್ರೇಲರ್ ಮಾತ್ರ ಕೊಡ್ತಾರೆ ವಾಲ್ಮೀಕಿ ಋಷಿಗಳು. ಇದೆಲ್ಲ ಕೇಳಿದ ನಂತರ ವಾಲ್ಮೀಕಿಗಳು ರಾಮನ ಬಗ್ಗೆನೆ ಆಲೋಚನೆ ಮಾಡ್ತಾ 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 ಸ್ನಾನಕ್ಕೆ ಅಂತ ಹೋದ್ರು. ನನಗೆಷ್ಟು ಕಾಡುತ್ತೆ ಇದು ಅಂತಂದ್ರೆ, ಎರಡು ಕ್ರೌಂಚ ಪಕ್ಷಿಗಳು, ಒಂದು ಗಂಡು ಒಂದು ಹೆಣ್ಣು, ಮೋಹಿಸ್ತವೆ ಅವೆರಡು. ನಾನ್ ದೊಡ್ಡವನು ಅವನ್ ದೊಡ್ಡವನು, ಸೀಟ್ ನನಗೆ ಅವನ್ ಬಿಟ್ಕೊಡ್ಬೇಕು, ನಾನು ಅವನ್ ಏನ್ ದಿಮಾಕಿದೆ ನಮಗೆ, ನಾವು ರಾಮನಿಗೆ ಹತ್ರವೂ ಇಲ್ಲ, ಅವನ ಕಾಲ ಕೆಳಗಡೆ ಧೂಳಾಗುವ ಯೋಗ್ಯತೆ ನಮಗಿಲ್ಲ. ಆದ್ರೆ ರಾಮ ರಾಜನಾದವನೂ ಕೂಡ ತೋರಿಸ್ತಾನೆ ಅಂತಂದ್ರೆ ರಾಮನಿಗೆ ಪಾಪ ಭರತ ಅಂತವನಲ್ಲ, ದಶರಥನಿಗೆ ಸ್ವಲ್ಪ ಡೌಟು, ಎಲ್ಲಾದ್ರೂ ಭರತ ವಿರೋಧ ಮಾಡ್ಬಿಡ್ತಾನ ರಾಮನಿಗೆ ಪಟ್ಟಾಭಿಷೇಕ ಮಾಡೋದಕ್ಕೆ ಅಂತ ಹೇಳಿ ಭರತ ಮತ್ತು ಶತ್ರುಘ್ನರ್ನ ಅಜ್ಜನ ಮನೆಗೆ ಕಳಿಸಿ ಒಂದ್ ವರ್ಷ ಅಲ್ಲೇ ಆರಾಮಾಗಿ ಬಿಟ್ಬಿಡ್ತಾನ ಅವ್ರನ್ನ, ಇವ್ರಿಗೆ ಯಾರಿಗೂ ತಂಟೆ ಇಲ್ದಂತೆ. ರಾಮನನ್ನ ಅಧಿಕಾರದಲ್ಲಿ ಕೂರಿಸ್ಬೇಕು ಅಂತ ಏನ್ ಮಾಡ್ತಾನೆ, ಎಲ್ಲ ತನ್ನ ಮಂತ್ರಿವರ್ಯರನ್ನ ಕೆಲವು ಜನರನ್ನು ಕರೆಸಿ ಕೂರ್ಸ್ ಕೇಳ್ತಾನೆ. ಏನನ್ಸತ್ ನಿಮ್ಗೆ, ರಾಮನನ್ನ ನಾನು ಯುವರಾಜ ಮಾಡಬೇಕು ಅಂತಿದ್ದೀನಿ ಅಂದಾಗ ಎಲ್ಲರೂ ಆನಂದದಿಂದ ವಾಹ್ ರಾಮ ಯುವರಾಜನ, ಏನ್ ಆನಂದ, ಬಹಳ ಬೇಗ ಕೆಲಸ ಮಾಡಿ ಅಂತಂದಾಗ ದಶರಥ ಹುಸಿ ಮುನುಸು ಸಣ್ಣ ಕೋಪದಿಂದ ಕೇಳ್ತಾನೆ, ಅಂದ್ರೆ ನಾನು ಸುಮ್ಮನೆ ಪ್ರಶ್ನೆ ಮಾಡಿದೆ ನಿಮ್ಮನ್ನ, ನಾನು ಬೇಡ ರಾಮ ಬೇಕು ಅಂತ ಅರ್ಥನಾ, ನಾನು ಬೇಡ ಅಂತನ, ಇಷ್ಟು ದಿನ ನಾನು ಮಾಡಿದ್ದೆಲ್ಲ ಉಪಯೋಗ ಇಲ್ವಾ ಅಂದಾಗ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ನೀನ್ ಹೆಂಗಿದ್ಯಾ ಅಂತಂದ್ರೆ ಗುಹೆಯೊಳಗಿರೋ ಸಿಂಹದ ತರ. ಎಷ್ಟು ಚೆನ್ನಾಗಿದೆ ಈ ಮಾತು ನೋಡಿ, ಗುಹೆಯೊಳಗಿರೋ ಸಿಂಹದ ತರ. ಯಾಕದನ್ನ ಹೇಳ್ತೀವಿ ಅಂತಂದ್ರೆ, ಗುಹೆಯೊಳಗೆ ಸಿಂಹ ಇದೆ ಅಂತ ಗೊತ್ತಾದ್ರೆ ಹೊರಗಡೆಯಿಂದ ಆಕ್ರಮಣ ಮಾಡೋರು ಸೈಲೆಂಟ್ ಆಗ್ಬಿಡ್ತಾರೆ, ಸಿಂಹ ಇದೆಯಪ್ಪ ತಂಟೆಗೆ ಹೋಗೋದು ಬೇಡ ಅಂತ. ಹಿಂಗಾಗಿ ಅಯೋಧ್ಯೆ ಮೇಲೆ ಯಾರು ಯುದ್ಧನೇ ಮಾಡ್ಲಿಲ್ಲ ಇಷ್ಟು ವರ್ಷ, ಯಾಕಂದ್ರೆ ಸಿಂಹ ಇದೆಯಲ್ಲ ನೀನು. ಅಯೋಧ್ಯ ಅನ್ನೋ ಪದದ ಅರ್ಥವೇ ಅದು, ಯುದ್ಧ ಮಾಡಿ ಯಾರು ಗೆಲ್ಲಲಾಗದ ನಗರವನ್ನ ಅಯೋಧ್ಯ ಅಂತ ಕರೀತಾರೆ ಅಂತ. ಮತ್ತೆ ಪ್ರೂವ್ ಮಾಡ್ತು ಅಯೋಧ್ಯ, ಮತ್ತೆ ಯುದ್ಧ ಮಾಡಿ ಯಾರು ಗೆಲ್ಲಲಾಗದ ಶ್ರೇಷ್ಠ ನಗರಿಯಾಗಿ ಇಷ್ಟು ವರ್ಷಗಳ ನಂತರ ಮತ್ತೆ ಅದು ತನ್ನನ್ನು ತಾನು ಪ್ರೂವ್ ಮಾಡ್ಕೊಳ್ತು. ಅದು ಅಯೋಧ್ಯ ಅನ್ನೋದರ ಹೆಸರು. ಹಂಗ ಹೇಳಿ ಅವನು ಒಪ್ಪಿಸಿ ಎಲ್ಲ ಜನ ಹೇಳ್ತಿರ್ಬೇಕಾದಾಗ ಒಳಗಿಂದೊಳಗೆ ಅಪ್ಪನಿಗೆ ಖುಷಿ ಅಂತೆ. ಖುಷಿಯಲ್ಲಿ ಏನ್ ಹೇಳ್ತಾನೆ ಗೊತ್ತಾ, ಋಷಿಗಳನ್ನ ಕಳೆದು ಹೇಳ್ತಾನೆ, ಬೇಗ ಮಾಡಿ ಮುಗಿಸಿ. ಯಾಕೆ ಗೊತ್ತಾ, ಆಸ್ತಿಗೋಸ್ಕರ ಜಗಳ ಮಾಡ್ಕೊಂಡು ಓಡ್ ಬಂದ್ರೆ ಏನ್ ಮಾಡ್ಲಿ ನಾನು? ಅವನ ತಲೆಯೊಳಗೆ ಓಡ್ತಿದ್ದಂಥದ್ದು ಅವನಿಗೆ ಗೊತ್ತಿಲ್ಲ, ಒಳಗೊಂದೇನೋ ಮುನ್ಸೂಚನೆ ಇದ್ದಿರ್ಬೋದು, ಏನೋ ಪ್ರಾಬ್ಲಮ್ ಆಗುತ್ತೆ ಅಂತ, ಬೇಗ ಮಾಡಿ ಮುಗಿಸಿ ಅಂತ ಹೇಳುವ ಮಟ್ಟಿಗೆ. ಹಿಂಗಾಗಿ ನಾನು ಇಡೀ ರಾಮಾಯಣವನ್ನ ಕಥೆ ಕಥೆಯಾಗಿ ಹೇಳೋ ಬದಲು ರಾಮಾಯಣದ ಶ್ರೇಷ್ಠತೆ ಎಲ್ಲಿ ಅಡಗಿದೆ ಅಂತಂದ್ರೆ ರಾಮನೊಂದಿಗೆ ಇತರರ ಬಾಂಧವ್ಯದಲ್ಲಿ ರಾಮಾಯಣದ ಶ್ರೇಷ್ಠತೆ ಅಡಗಿದೆ.
ರಾಮಾಯಣವನ್ನ ನಾನು ಇತ್ತೀಚೆಗೆ ಒಂದು ಪ್ರವಚನ ಕೇಳ್ತಿದ್ದೆ. ಆ ಪ್ರವಚನವನ್ನ ಮಾಡೋರು ಹೇಳ್ತಿದ್ರು, ನನಗೆ ರಾಮಕಥಾ ಮಾಡಿ ಅಂತ ಒಬ್ರು ಕರೆದ್ರು. ರಾಮಕಥಾಕ್ಕೋಸ್ಕರ ಅವ್ರು ಎಂಟತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ನನ್ನನ್ನು ರಾಮಕಥೆ ಹೇಳಿ ಅಂತ. ನಾನು ಇಷ್ಟೆಲ್ಲ ಯಾಕೆ ಖರ್ಚು ಮಾಡ್ತಿದ್ದೀರಿ, ಏನ್ ವಿಶೇಷ ಅಂತ ಕೇಳಿದ್ರೆ ಅವ್ರು ಹೇಳಿದ್ರಂತೆ, ನನ್ನ ತಮ್ಮನ ಜೊತೆ ಒಂದು ವ್ಯಾಜ್ಯ ನಡೀತಿತ್ತು, ಅದ್ರಲ್ಲಿ ನಾನು ಗೆದ್ದಿದ್ದೀನಿ ಇವತ್ತು, ಆ ಖುಷಿಗೆ ಅಂತ. ಏನ್ ಕರ್ಮ! ಇಡೀ ರಾಮಾಯಣ ಇರೋದೇ ಅಣ್ಣ ತಮ್ಮಂದಿರ ಶ್ರೇಷ್ಠ ಬಾಂಧವ್ಯದ ಕುರಿತಂತೆ. ತಮ್ಮನೊಂದಿಗೆ ಗೆದ್ದಿದ್ದೀನಿ, ಅದಕ್ಕೆ ಇವತ್ತು ನೀವು ರಾಮಕಥೆ ಮಾಡಿ ಅಂದ್ರೆ ಯಾವ ಮುಖ ಇಟ್ಕೊಂಡು ರಾಮಕಥೆ ಮಾಡೋದು ನಾನು ಅಂತ. ಇಡೀ ರಾಮಾಯಣ ಇದೆಯಲ್ಲ, ಅದು ರಾಮನ ತಾಯಿಯೊಂದಿಗಿನ ಬಾಂಧವ್ಯ. ತಾಯಿ ಅಂದ್ರೆ ಮೂರು ತಾಯಿಯಂದಿರೊಂದಿಗೆ, ರಾಮನ ಅಣ್ಣ ತಮ್ಮಂದಿರೊಂದಿಗಿನ ಬಾಂಧವ್ಯ, ರಾಮನ ತಂದೆಯೊಂದಿಗಿನ ಬಾಂಧವ್ಯ, ರಾಮನ ಪತ್ನಿಯೊಂದಿಗಿನ ಬಾಂಧವ್ಯ, ರಾಮ ತನ್ನ ಸೇವಕ ಅಂತ ಕರೆಸ್ಕೊಳ್ಳಲ್ಪಡುವಂತ ಆಂಜನೇಯನೊಂದಿಗಿನ ಬಾಂಧವ್ಯ, ರಾಮ ಶತ್ರುವಿನೊಂದಿಗಿನ ಬಾಂಧವ್ಯ. ನೀವು ಎಳೆ ಎಳೆಯಾಗಿ ಬಿಡಿಸ್ಕೊಂಡು ಹೋದ್ರೆ ವಾಹ್, ಏನ್ ಅದ್ಭುತವಾಗಿರುವಂತ ಸೈಕಾಲಜಿಕಲ್ ಗ್ರಂಥ ರಾಮಾಯಣ.